ನಾನು ಅಂದ್ರೆ ಯಾರು ನಾನಾರು ನಿಮ್ಮವನ ನಾನೆಲ್ಲಿಂದ ಎಲ್ಲಿಂದ ಬಂದಿದ್ದೀನಿ ನಾವು ಒಂದ್ ಯಾರು ಇಂಡಸ್ಟ್ರಿ ಅವರು ಯಾರು ಸಪರೇಟ್ ಆದವು ನಾವೆಲ್ಲ ಒಂದೇ ಮೀಡಿಯಾದವರು ಒಂದ್ ಯಾರು ಸಪರೇಟ್ ನಾವ್ಯಾರು ಬೇರೆ ಬೇರೆ ಅಲ್ಲ ನಾವೆಲ್ಲ ಕನ್ನಡಿಗರೇ ನಾವೆಲ್ಲ ಭಾರತೀಯರೇ ನಾವೆಲ್ಲ ಈ ಭೂಮಿ ಮೇಲೆ ಇರುವಂತ ಮನುಷ್ಯರೇ ನಾವೆಲ್ಲ ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ಸರಿ ಯಾವ ಪ್ರೊಫೆಷನ್ ಚೆನ್ನಾಗಿದೆ ಕರೆಕ್ಟ್ ಒಂದು ಒಂದ್ಸಲ ನೋಡೋಣ ಎಲ್ಲಿ ಪ್ರಾಬ್ಲಮ್ ಇಲ್ಲ ಒಂದೇ ಒಂದು ಪ್ರೊಫೆಷನ್ ತುಂಬಾ ಕ್ಲಿಯರ್ ಆಗಿದೆ ಅನ್ನೋದು ಯಾವುದೂ ಇಲ್ಲ ಜಗತ್ತಲ್ಲಿ ಎಲ್ಲಾ ಕಡೆನೂ ಸಮಸ್ಯೆಗಳಿದೆ ಎಲ್ಲ ಕಡೆನೂ ಚೆನ್ನಾಗಿದೆ ಎರಡೂ ಇದೆ ಕುವೆಂಪು ಒಂದು ಮಾತು ಹೇಳ್ತಾರೆ ಇಲ್ಲಿ ಯಾರು ಮುಖ್ಯರಲ್ಲ ಇಲ್ಲಿ ಯಾರು ಅಮುಖ್ಯರಲ್ಲ ಈ ನೇಚರ್ ಗೆ ನಾವ್ ಯಾರು ಮುಖ್ಯರಲ್ಲ ಇನ್ನೈವತ್ತು ವರ್ಷ ಆದ್ಮೇಲೆ ನನ್ನ ಹೆಸರೇ ಇರಲ್ಲ ನಮ್ದು ಯಾರ್ದು ಇರಲ್ಲ ನಾವ್ ಯಾರು ಇರಲ್ಲ ಇರೋ ತನಕ ಚೆನ್ನಾಗಿ ಬದುಕಿ ಖುಷಿಯಾಗಿದ್ದು ಪಾಸಿಟಿವ್ ಆಗಿ ಹೋಗೋಣ ಅಫ್ಕೋರ್ಸ್ ವೃತ್ತ ನಿಮೆಲ್ರೂ ಇಂಪ್ರೆಸ್ ಮಾಡುತ್ತೆ ಅಂಡ್ ವೃತ್ತ ಟೀಮ್ ಒಳ್ಳೇದಾಗುತ್ತೆ ಒಂದೊಂದು ವರ್ಷ ಆಯ್ತು ಅನ್ಸುತ್ತೆ ಪ್ರೆಸ್ ಮೀಟ್ ಬಂದ ನಾನು ಅದಾದ್ಮೇಲೆ ಮೋಸ್ಟ್ ಆಫ್ ಟಗರ್ ಪಲ್ಲಿ ಐಟಿಂಗ್ ಬಂದಿತ್ತು ಅದಾದ್ಮೇಲೆ ಬಂದಿಲ್ಲ ಅಂಡ್ ಸತೀಶ್ ಪಿಕ್ಚರ್ ಹೌಸ್ ಪ್ರೆಸೆಂಟ್ ಮಾಡೋದಕ್ಕೆ ಒಂದು ರೀಸನ್ ಇದೆ ಮೊದಲನೇದಾಗಿ ನಾನು ಲೂಸಿಯಾ ನೋಡಿದಾಗ ಲೂಸಿಯಾ ಮಾಡಿದಾಗ ಸಿನಿಮಾನ ನಮ್ಮ ಟೀಮು ಏನೊಂದು ಹೊಸಬರಾಗಿ ವೇದಿಕೆ ಮೇಲೆ ನಿಂತ್ಕೊಂಡು ಒಂಥರ ಆಸೆಗಳಿಂದ ಇಡೀ ಸಿನಿಮಾ ಇಂಡಸ್ಟ್ರಿ ನೋಡ್ತಾ ಇದ್ವು ಆ ತರದ ಟೀಮ್ ಇದು ಅಂದ್ರೆ ಯಾರೋ ಇಲ್ಲಿ ಏನೋ ಕೆಲಸ ಗೊತ್ತಿದ್ದಾನೆ ಸಿನಿಮಾ ಮಾಡಿದವರಲ್ಲ ಅಂದ್ರೆ ಯಾರು ಎಲ್ಲರೂ ತುಂಬ ಎಕ್ಸ್ಪೀರಿಯೆನ್ಸ್ ಇರೋರು ಆದರೆ ಫಸ್ಟ್ ಟೈಮ್ ವೇದಿಕೆ ಮೇಲೆ ನಿಲ್ತಾ ಇದ್ದಾರೆ ಅಷ್ಟೇ ಅವ್ರಿಗೊಂದು ಸ್ವಲ್ಪ ಸಣ್ಣ ನರ್ವಸ್ ಇರ್ಬೋದು ಅದು ಬಿಟ್ರೆ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ ತಮ್ಮ ಕೆಲಸದಲ್ಲಿ ಲಿಖಿತ್ ಅವರು ಕೆಲಸ ಹೇಳ್ಬೇಕಂತಂದ್ರೆ ನಾನು ಫಸ್ಟ್ ಟೈಮ್ ವೃತ್ತ ಅಂತ ತಗೊಂಡ್ಬಂದಾಗ ನಾನು ಅನ್ಕೊಂಡಿದ್ದು ಮಾಮೂಲಿ ಬರ್ತಾ ಇರುತ್ತೆ ಒಂದು ಟೀಸರ್ ಲಾಂಚ್ ಮಾಡ್ಕೊಡಿಲ್ಲ ಟ್ರೀಲರ್ ಲಾಂಚ್ ಮಾಡ್ಕೊಡಿ ಅಂತ ಬರ್ತಾ ಇರುತ್ತೆ ಯಾಕೆಂದರೆ ಈ ಡಿಜಿಟಲ್ ಬಂದ ಮೇಲೆ ವರ್ಷದಲ್ಲಿ ಮುಂಚೆ ಐವತ್ತ ಸಿನ್ಮಾ ಬರ್ತಾ ಇದ್ದೀವಿ ಇನ್ನೂರು ಮುನ್ನೂರು ನಾನೂರು ವರ್ಗ ಬರೋಕೆ ಶುರು ಆಗಿದೆ ವಾರಕ್ಕೊಂದು ಸಿನ್ಮಾ ಐದು ಲಕ್ಷ ರೂಪಾಯಿ ಸಿನ್ಮಾ ಮಾಡ್ತಾರೆ ಹತ್ತು ಲಕ್ಷ ರೂಪಾಯಿ ಸಿನ್ಮಾ ಮಾಡ್ತಾರೆ ಇಪ್ಪತ್ತು ಲಕ್ಷ ರೂಪಾಯಿ ಸಿನಿಮಾ ಮಾಡ್ತಾರೆ ಹಿಂಗೆಲ್ಲರೂ ಸಿನಿಮಾ ಮಾಡೋಕ್ ಶುರು ಮಾಡಿದ್ದಾರೆ ಇದು ಓಪನ್ ಮಾರ್ಕೆಟ್ ಸಿನ್ಮಾ ಮಾಡೋದಕ್ಕೇನೋ ಯಾರು ಬೇಕಾದ್ರೂ ಮಾಡ್ಬೋದು ಸಿನ್ಮಾ ಇಂಥವರೆ ಮಾಡಬೇಕು ಅಂತ ಏನಿಲ್ಲ ಆದ್ರೆ ಒಂದೇನಂದ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ರೆ ಒಳ್ಳೇದು ಒಬ್ಬ ಸಿಂಗರ್ ಅವ್ರು ಸಿಂಗರ್ ಆಗ್ಬೇಕು ಅಂತಂದ್ರೆ ಡೈಲಿ ಪ್ರಾಕ್ಟೀಸ್ ಮಾಡಲೇಬೇಕು ಒಂದು ಮೂರು ಅವರು ಡೈಲಿ ಪ್ರಾಕ್ಟೀಸ್ ಮಾಡ್ತಾರೆ ಕೆಲವರು ಆರು ಅವರು ಮಾಡ್ತಾರೆ ಒಬ್ಬ ಆಕ್ಟರ್ ಅಷ್ಟೇ ಡಾಕ್ಟರ್ ಪ್ರಾಕ್ಟೀಸ್ ಮಾಡಲೇಬೇಕು ಡೈಲಿ ಅವ್ರು ಡಾಕ್ಟರ್ ಆದ್ರೂ ಪ್ರತಿ ದಿವಸ ಇರುತ್ತೆ ಒಬ್ಬ ಲಾಯರ್ ಅಷ್ಟೇನೆ ಡೈಲಿ ಪ್ರಾಕ್ಟೀಸ್ ಮಾಡಲೇಬೇಕು ಎಲ್ಲಾ ವಿಭಾಗದಲ್ಲೂ ಪ್ರಾಕ್ಟೀಸ್ ಈ ಆಕ್ಟರ್ ಅಂತ ಬಂದಾಗ ಅದೇನು ಪ್ರಾಕ್ಟೀಸ್ ಇಲ್ಲ ಅನ್ನೋ ತರ ಇದೆ ಒಂದು ವರ್ಷವೂ ಇದೆ ನಮ್ಮ ಸಮಾಜದಲ್ಲಿ ಆಕ್ಚುಲಿ ಎಲ್ರಿಗಿಂತ ಬ್ರಿಲಿಯಂಟ್ ಆಗಿರ್ಬೇಕಾಗಿರೋನು ಎಲ್ಲಾ ಜ್ಞಾನ ಬೇಕಾಗಿರೋದು ಆಕ್ಟರ್ಗೆ ಯಾಕಂದ್ರೆ ಅವ್ನು ಎಲ್ಲಾ ಪಾತ್ರ ನಿರ್ವಹಿಸಬೇಕು ಅವರೊಬ್ಬ ಡಾಕ್ಟರ್ ಆಗಿರ್ಬೇಕು ಒಬ್ಬ ಆಕ್ಟರ್ ಆಗಿರ್ಬೇಕು ಒಬ್ಬ ಇಂಜಿನಿಯರ್ ಆಗಿರ್ಬೇಕು ಮತ್ತೆ ಒಬ್ಬ ಏನೋ ಕಸ ಗುಡ್ಸೋ ಒಬ್ಬ ಕಾರ್ಪೊರೇಷನ್ ಕೆಲಸ ಮಾಡ್ತಾನಲ್ಲ ಅವನ ಜೀವನನು ಕೂಡ ಗೊತ್ತಿರ್ಬೇಕು ಅವ್ನ ಅವ್ನ ನೋವು ಗೊತ್ತಿರ್ಬೇಕು ಅವ್ನ ಹಸಿವು ಗೊತ್ತಿರ್ಬೇಕು ಆ ಪಾಲಿಟಿಕ್ಸ್ ಯಾವ್ದು ಗೊತ್ತಿಲ್ಲ ಅಂದ್ರೆ ಆಕ್ಟರ್ ಆಗಲ್ಲ ಬರ್ತೀವಿ ಡೈರೆಕ್ಟರ್ ಇದು ಆಕ್ಟ್ ಮಾಡ್ತಿರ್ತೀವಿ ಹೋಗ್ತಾ ಇರ್ತೀವಿ ಒಂದ್ ಸಿನಿಮಾ ಅಂತಂದ್ರೆ ಬರೀ ಡೈರೆಕ್ಟ್ರು ಅಥವಾ ಮ್ಯೂಸಿಕ್ ಡೈರೆಕ್ಟ್ರು ಇವರಿಂದ ಆಗೋದಲ್ಲ ಆಕ್ಟರ್ ಜವಾಬ್ದಾರಿ ಸಿಕ್ಕಾಬಿಟ್ಟೆ ಇರುತ್ತೆ ಯಾಕಂದ್ರೆ ಏನೇ ತೋರಿಸಿದ್ರೆ ಫಸ್ಟ್ ಬರಲ್ ಮಾಡೋದೇ ನಮಗೆ ಹೀರೋ ಯಾರು ಸಿನಿಮಾಗೆ ಅಂತ ಆ ಇಡೀ ತಂಡದಲ್ಲಿ ಏನಾಗಿದ್ರು ಯಾರು ಅದನ್ನ ಫಸ್ಟ್ ಕೇಳೋದ ಹೀರೋ ಮೇಲೆ ಹಾಗಾಗಿ ಆ ಜವಾಬ್ದಾರಿ ಕಂಪ್ಲೀಟ್ಲಿ ಮೇಲೆ ಬೀಳುತ್ತೆ ಆದ್ರೆ ಇಷ್ಟು ಜವಾಬ್ದಾರಿನ ಈ ಜವಾಬ್ದಾರಿ ಬರೀ ಹೀರೋ ಮಾರ್ಕೆಟ್ ಅಥವಾ ಹೀರೋ ಲೈಫ್ಗೋಸ್ಕರ ಅನ್ನೋದಲ್ಲ ಇದು ಅವನ ಜೀವನಕ್ಕೋಸ್ಕರ ನಾವೆಲ್ಲ ಸೇರಿ ಕಟ್ತಾ ಇದೀವಿ ಅನ್ನೋದಲ್ಲ ಇದು ಯಾಕಂದ್ರೆ ಇಡೀ ಜಗತ್ತು ಗಮನಿಸ್ತಾ ಇರುತ್ತೆ ಯಾರೋ ಐವತ್ತು ರೂಪಾಯಿ ಕೊಟ್ಟು ರಾಯಚೂರು ಮೂಲದಲ್ಲಿ ಕೂತ್ಕೊಂಡು ಸಿನಿಮಾ ನೋಡೋರು ಐವತ್ತು ರೂಪಾಯಿನ ಕಷ್ಟಪಟ್ಟು ಕೆಲಸ ಮಾಡಿ ಅವನೊಂದು ತೂಟ ಮಾಡ್ತಾನೆ ಬಿಡ್ತಾರ ಸಿನಿಮಾ ಬಂದಿರ್ತಾನೆ ಆ ಜವಾಬ್ದಾರಿ ನಮ್ಮ ಇಡೀ ತಂಡದ ಮೇಲೆ ಇರುತ್ತೆ ಆ ಐವತ್ತು ರೂಪಾಯಿ ಜವಾಬ್ದಾರಿ ಇರುತ್ತೆ ನಮ್ಮಲ್ಲಿ ಹಂಗಾಗಿ ಇಲ್ಲಿ ನಾನು ಗಮನಿಸಿದಾಗ ಹೀರೋ ಆಗ್ಬಹುದು ಹೀರೋಯಿನ್ ಆಗ್ಬಹುದು ಮೊದಲನೇ ಸಲ ನಿಮ್ಗೆ ಈ ತರ ಸಿನಿಮಾ ಸಿಗೋದು ಇವರ್ ವೆರಿ ಲಕ್ಕಿ ಸೀರಿಯಸ್ಲಿ ಯಾಕೆಂದ್ರೆ ನೀವಿಬ್ರು ಅಷ್ಟೇ ಎಲ್ರು ಅಷ್ಟೇ ಆಕ್ಟರ್ ಯಾಕೆಂದ್ರೆ ನಾವೆಲ್ಲ ಸಿನಿಮಾ ಬಂದಾಗ ಒಂದ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡು ಅವ್ರಿಗೆ ತಲೆಮೇಲೆ ನೋಡಿಸಿಕೊಂಡು ಬೈಸ್ಕೊಂಡು ಬಂದವರು ಒಂದೇ ಸಿನಿಮಾದಿಂದ ಯಾರು ಹೀರೋ ಆಕ್ ತುಂಬಾ ಜರ್ನಿ ಮಾಡಬೇಕು ಹತ್ತಾರು ವರ್ಷ ಜರ್ನಿ ಮಾಡಬೇಕು ಒಂದ್ ಸಕ್ಸಸ್ ಇಂದ ಏನು ಆಗಲ್ಲ ನೀವು ನಿಂತ್ಕೋಬೇಕು ಅಂದ್ರೆ ತುಂಬಾ ಏನೋ ಕಷ್ಟಗಳು ಬರುತ್ತೆ ಸಂಕಟಗಳು ಬರ್ತವೆ ಅವಮಾನಗಳು ಬರ್ತವೆ ಇನ್ನೊಂದು ಬರುತ್ತೆ ಎಲ್ಲಾನು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಬಂದು ಒಂದು ಹತ್ತು ವರ್ಷ ಗಟ್ಟಿಯಾಗಿ ನಿಂತ್ಕೊಂಡ್ರೆ ನೀವು ಅಲ್ಲೂ ನೀವು ನಿಂತಿದ್ದೀರಾ ಇನ್ನೂ ನಿಮ್ ಸಿನಿಮಾ ಬರ್ತಾ ಇದೆ ಇನ್ನೂ ನೀವ್ ಇದೀರಾ ಅಂತಂದ್ರೆ ಅವತ್ ಸಕ್ಸಸ್ ಇವತ್ತಲ್ಲ ಮೊದಲನೇ ಸಿನಿಮಾ ಸಕ್ಸಸ್ ಸಿಗಲ್ಲ ನಿಮ್ಮ ಪ್ರಯತ್ನ ಅಷ್ಟೇ ಮೊದಲನೇ ಸಿನಿಮಾ ಎಲ್ಲವೂ ಒಂದೇ ಸಿನಿಮಾದಲ್ಲಿ ಬರಲ್ಲ ಆದ್ರೆ ನಿಮ್ಮ ಕೆಲಸ ಅದ್ಭುತವಾಗಿದೆ ನಿಮ್ಮ ಆಯ್ಕೆ ಅದ್ಭುತವಾಗಿದೆ ವೆರಿ ಸೆನ್ಸಿಬಲ್ ಆಗಿದೆ ಲಿಖಿತ್ ಡೈರೆಕ್ಟರ್ ಆಗಿ ಒಬ್ಬೊಬ್ಬರು ಆಯ್ಕೆ ಮಾಡಿದಿರಲ್ಲ ಈಗ ಎರಡ್ ಸಾವಿರದ ಐನೂರು ಪ್ರೊಫೈಲಲ್ಲಿ ನೀವು ನಮ್ಮ ಮಹಿರ್ ಅವ್ರು ಆಯ್ಕೆ ಮಾಡ್ಕೊತಿರಂದ್ರೆ ಇವರು ವೆರಿ ಸೆನ್ಸಿಬಲ್ ಅವ್ರು ನೋಡಿದ್ರೆ ನಾವು ಫಸ್ಟ್ ಅದೇ ಹೇಳಿದ್ದು ವಾಯ್ಸ್ ಕೇಳಿದ ತಕ್ಷಣ ಸ್ಕ್ರೀನ್ ಪ್ರೆಸೆನ್ಸ್ ನೋಡಿದ ತಕ್ಷಣ ಅದೇ ಹೇಳಿದ್ದು ಒಂಥರ ಹಾಲಿವುಡ್ ಆಕ್ಟ್ ಇದಂಗೆ ಇದಂಗಿದ್ದಾರೆ ಇವರು ಅಂತಂದ್ರೆ ನಾನು ಚೆನ್ನಾಗಿದ್ದಾರೆ ವಾಯ್ಸ್ ಗೀಸ್ ಕಲ್ಚರ್ ಎಲ್ಲ ಸಖತ್ ಆಗಿದೆ ಹೆಂಗ್ ಸಾಧ್ಯ ಅಂತಂದ್ರೆ ಥಿಯೇಟರ್ ಮಾಡಿದ್ದಾರೆ ಇಂಟ್ರೋಷ್ ಅಂದ್ರು ಅದು ಪ್ರಾಕ್ಟೀಸ್ ನಾನು ಹೇಳಿ ಅಂದ್ರೆ ನೀವ್ ಏನಿಲ್ದೇನೆ ಬಂದ್ ಮಾಡ್ಬೋದು ನಾನು ಯಾರೋ ಕೇಳ್ತೀನಿ ನಮ್ ಬೆಸ್ಟ್ ಕೇಳ್ತೀನಿ ಓದ್ ತಕ್ಷಣ ನನ್ನ ಮಗನು ಎಸ್ ಎಲ್ ಸಿ ಫೈಲ್ ಆಗ್ಬಿಟ್ಟ ಬನ್ನಪ್ಪ ಅವನು ಕರ್ಕೊಂಡು ಹೋಗ್ಬೋದು ನಾವೇನಿಲ್ಲಿ ಏನ್ ಹುಲ್ಲೋಡ್ತಾ ಇದೀವ ಈ ದೊಡ್ಡ ಕೆಲ್ಸ ರೀ ಇದು ಆಕ್ಟರ್ ಅನ್ನೋದು ಏನ್ ತಮಾಷೆ ಕೆಲ್ಸ ಇದು ವೆರಿ ಸೆನ್ಸಿಬಲ್ ಇದು ಸಮಾಜದ ಮೇಲೆ ಪರಿಣಾಮ ಬೀರುವಂತ ಪ್ರೊಫೆಷನ್ ಇದು ಬಂಗಾರದ ಮನುಷ್ಯನಿಂದ ನೋಡ್ಕೊಂಡು ಬೆಳ್ಕೊಂಡ್ಬಂದವರು ನಾವು ಎಂತೆಂತ ಸಿನಿಮಾ ಬಂದಿದೆ ಸಿನಿಮಾದಿಂದ ಇಡೀ ಕಲ್ಚರ್ ಬದಲಾಗಿದೆ ಭಾಷೆ ಬದಲಾಗಿದೆ ಭಾಷೆ ಕಲ್ತಿದ್ದೀವಿ ಅಣ್ಣವರಿಂದ ನಾವು ಅಣ್ಣವ್ರಾಗಬಹುದು ಇಷ್ಟು ಸರ್ ಆಗ್ಬೋದು ಇದು ಸಿನಿಮಾ ನಮ್ಮ ಜೀವ ಸಿನಿಮಾ ನಮ್ಮ ಸಂಸ್ಕೃತಿ ಸಿನಿಮಾ ಎಲ್ಲ ಸಮುದಾಯಗಳು ಎಲ್ಲ ಜಾತಿ ಗೀತೆ ಎಲ್ಲ ಬಿಟ್ಟು ಥಿಯೇಟರ್ ಒಳಗೆ ಕೂತ್ಕೊಂಡು ನೋಡೋ ಸಿನಿಮಾ ನಾವೆಲ್ಲ ಎಲ್ಲನೂ ಮೀರಿ ನಮ್ಮ ಸಿನಿಮಾ ನೋಡಿದ ತಕ್ಷಣ ಒಂದು ಪ್ರೀತಿ ಬರುತ್ತೆ ಗೊತ್ತಾ ಹೀರೋ ಮೇಲೆ ಅವ್ನು ಯಾವ ಜಾತಿ ಯಾರು ಏನು ಕೇಳಲ್ಲಾಗ ಜಸ್ಟ್ ಒಂದ್ಸಲ ವಿಷಯ ಆಗ್ತಾರೆ ಕೇಕೆ ಹಾಕ್ತಾರೆ ಖುಷಿ ಪಡ್ತಾರೆ ಕಣ್ಣಲ್ಲಿ ನೀರ್ ಹಾಕ್ತಾರೆ ಹಪ್ಕೋತಾರೆ ಒತ್ತಾಡ್ತಾರೆ ಅವನಿಗೋಸ್ಕರ ಹೀರೋಗೋಸ್ಕರ ದಿಸ್ ಇಸ್ ಅವರ್ ರೆಸ್ಪಾನ್ಸಿಬಿಲಿಟಿ ಇದೆಲ್ಲವೂ ನಮ್ಮ ರೆಸ್ಪಾನ್ಸಿಬಿಲಿಟಿ ಸಿನಿಮಾ ಅಂತಂದಾಗ ಇದಕ್ಕೆ ನಾವೇನಾಗಿರ್ಬೇಕು ಗೊತ್ತಾ ನಮ್ಮ ತಲೆ ಇಲ್ಲೇನೋ ಇರಬೇಕಾಗಿಲ್ಲ ನಾವು ತುಂಬಾ ಹಂಬಲ್ಡ್ ಆಗಿರ್ಬೇಕು ಈ ನೇಚರ್ ಇಷ್ಟೆಲ್ಲ ಕೊಟ್ಟಿದ್ರಲ್ಲ ನಮ್ಗೆ ಓಕೆ ಫೈನ್ ನಾವು ಒಂದ್ ಟೈಮಲ್ಲಿ ಏನು ಇಲ್ಲ ಅಂತ ಒತ್ತಾಡಿಕೊಂಡು ಮೂರ ಊಟ ಒತ್ತಾಡ್ಕೊಂಡು ಫೈಟ್ ಮಾಡ್ಕೊಂಡ್ ಬಂದವರು ಒಂದ್ ಸಣ್ಣ ಸಣ್ಣ ಪಾತ್ರಕ್ಕೋಸ್ಕರ ಒತ್ತಾಡ್ದವರು ಇವತ್ತು ಸಿನಿಮಾ ಇಷ್ಟೆಲ್ಲ ನಮ್ಗೆ ಕೊಟ್ಟಿದೆಯಲ್ಲ ನಾವು ಸುಮ್ಮನೆ ತಲೆ ತಕ್ಕೊಂಡ್ ಜನರ ಮಧ್ಯೆ ಹೋದ್ರೆ ಸಾಕು ನಮಗೆ ಇನ್ನೇನೋ ಬೇಕಾಗಿಲ್ಲ ಅದು ನೇಚರ್ ಗಿಂತ ನಾವ್ಯಾರ ದೊಡ್ಡವರಾಗಿ ಸಾಧ್ಯ ಯಾರು ಭೂಮಿನೇ ಇಡೀ ಯೂನಿವರ್ಸ್ ಅಲ್ಲಿ ತುಂಬಾ ಚಿಕ್ಕದಂತೆ ಭೂಮಿನೇ ಹಾಗಾಗಿ ನಾವೆಲ್ಲರೂ ತುಂಬಾ ಸಣ್ಣವರಾಗಿ ಇದ್ಕೊಂಡು ದೊಡ್ಡ ಕೆಲಸಗಳನ್ನ ಮಾಡೋಣ ಅಪ್ರಿಸಿಯೇಷನ್ ಜೋರಾಗಿರ್ತೇವೆ ಸೌಂಡ್ ಚಪ್ಪಾಳೆ ಶಿಲ್ನೇ ಜೋರಾಗಿರ್ಲಿ ನಮ್ ಮಾತು ತೂಕವಾಗಿ ಸಣ್ಣದಾಗಿರ್ಲಿ ಸಾಕು ನಾವಿರೋಣ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಆ ಸ್ಟ್ರಗಲ್ ಬೇಕು ಒಂದ್ ಸಿನಿಮಾದಿಂದಾನೆ ಎಲ್ಲ ಆಗಲ್ಲ ನಿಮ್ಗಾಗ್ಲಿ ನಿಮಗಾಗ್ಲಿ ಇವತ್ತು ನಿರ್ಮಾಪಕರು ಏನೋ ಅವ್ರ ಫಸ್ಟ್ ಟೈಮ್ ವೃತ್ತ ತಗೊಂಡ್ಬಂದಾಗ ಟೀಚರ್ ತಗೊಂಬಂದಾಗ ಏನ್ ಬರ್ತಾ ಇರ್ತಾರೆ ಇದು ಮಾಡ್ಕೊಡಿ ಮಾಡ್ಕೊಡಿ ಅಂತ ಸರಿ ಆಯ್ತು ನೋಡ್ಬಿಡ ಮಹೇಶ್ ಹೇಳ್ತಾವ್ರೆ ಅದೇ ನೋಡೋಣ ಮಹೇಶ್ ಹೇಳಿದ್ಮೇಲೆ ಮಾಡ್ದೇ ಇರೋಕಾಗಲ್ಲ ಸರಿ ಅಂತ ಆಯ್ತು ತಗೊಂಡ್ಬಂದೆ ಮಹೇಶ್ ಅಂತಂದೆ ಬಂದ್ಮೇಲೆ ನೋಡಿದೆ ನಾನು ಸೀರಿಯಸ್ಲಿ ನೋಡಿದ್ಮೇಲೆ ನನಗೆ ವೃತ್ತ ಅವ್ರ ಅವ್ರ ಒಂದು ಒಂದು ಏನೋ ಪೋಸ್ಟ್ ಆಗ್ಬೋದು ನೋಡಿ ಆ ಪೋಸ್ಟ್ ಮೇಡ್ ಮಾಡ್ ಲೈಟಿಂಗ್ ಆಗಲಿ ಅಥವಾ ಅವ್ರ ಡಿಸೈನ್ ಆಗಲಿ ಎಷ್ಟು ಏನೋ ಡಿಸೈನ್ ಬಗ್ಗೆ ಎಷ್ಟು ಒಂದು ಕ್ವಾಲಿಟಿ ಇದೆ ಇಡೀ ಒಂದು ಸಾಂಗ್ ಅಲ್ಲಿ ಆಗ್ಬಹುದು ಅವರಿಬ್ರು ಕೆಮಿಸ್ಟ್ರಿ ಆಗ್ಬಹುದು ಕ್ಯಾರೆಕ್ಟರೈಸೇಷನ್ ಆಗ್ಬಹುದು ಹಿಡಿದಿರೋ ರೀತಿ ಆಗ್ಬಹುದು ಡೈರೆಕ್ಟರ್ ತುಂಬಾ ಚೆನ್ನಾಗಿ ಹಿಡಿದಿದ್ದಾರೆ ಅಂಡ್ ಅಲ್ಲಿ ಬಂದಿರುವಂತ ಚೆನ್ನೈಯಿಂದ ಇಂದ ಬಂದಿರೋ ಇವರು ಆಗ್ಬೋದು ಆಮೇಲೆ ಡೈರೆಕ್ಟರ್ ಆಗ್ಬಹುದು ಎಲ್ಲರ ಕೆಲಸನು ಎಕ್ಸಲೆಂಟ್ ಆಗಿದೆ ಅಂಡ್ ನಾನು ಹೇಳಿದ ತಕ್ಷಣ ಈ ಸಿನಿಮಾ ಸತೀಶ್ ವಾಸ ಬಂದ್ರು ಏನ್ ಇಟ್ ಮಾಡ್ಬಿಡ್ತಾರ ಸಿನಿಮಾ ಅಲ್ಲ ಒಳ್ಳೇದಕ್ಕೆ ನಮ್ ಸಪೋರ್ಟ್ ನಿಲ್ಲೇಬೇಕು ನಿಂತಿದೀವ ಅಷ್ಟೇ ಅದ್ರ ಮೇಲ್ಗಡೆ ಜನ ಇದ್ದಾರೆ ಎಲ್ಲಾ ಮಾಡೋದು ನಾವ್ಯಾರು ತೀರ್ಮಾನ ಮಾಡಕಷ್ಟವರಾಗಿ ಯಾಕೆ ಕರ್ಕೊಂಡ್ರೆ ಎಟ್ ಮಾಡಿ ಕಳ್ಸಿ ಬನ್ನಿ ಮಾಡ್ತೀನಿ ಸಿನಿಮಾ ಮಾಡ್ತೀವಿ ಅಂತ ಫಸ್ಟ್ ಟೈಮ್ ನಾನು ನನ್ನ ಬ್ಯಾನರ್ನ ಸತೀಶ್ ಪಿಕ್ಚರ್ ಹೌಸ್ನ ಯಾರಿಗೂ ಕೊಟ್ಟಿಲ್ಲ ಇದುವರೆಗೂ ಹೊರಗಡೆ ಫಸ್ಟ್ ಟೈಮ್ ಒಂದು ಸಿನಿಮಾಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇರೋದು ನನಗೆ ನಂಬಿಕೆ ಇದೆ ನಿಮ್ಮೆಲ್ಲರ ಪ್ರೀತಿನ ನಿಮ್ಮೆಲ್ಲರ ನಂಬಿಕೆನ ಇಡೀ ಟೀಮ್ ಗೆಲ್ಲುತ್ತೆ ಅಂಡ್ ನಾನು ಇವತ್ತು ಹೇಳ್ತಾ ಇದ್ದೀನಿ ಲಿಖಿತ ಆಗಲಿ ಅಥವಾ ಹೀರೋಗಾಗಲಿ ಹೀರೋಯಿನ್ ಆಗಲಿ ಅಂಡ್ ಇಡೀ ತಂಡಕ್ಕಾಗಲಿ ಅಂಡ್ ನಮ್ಮ ಡೈಲಾಗ್ ಆಗಲಿ ಎಲ್ರಿಗೂ ಹೇಳ್ತಾ ಇರೋದು ಅಂಡ್ ನಮ್ಮ ನಿರ್ಮಾಪಕರ ಜೊತೆಗೆ ಒಂದೇ ಸಿನಿಮಾಗೆ ಯಾವ್ದು ನೀವು ನಿರ್ಧಾರ ಮಾಡಕ್ ಹೋಗ್ಬಿಡಿ ಇನ್ನು ತುಂಬಾ ಜರ್ನಿ ಇದೆ ಪಟ್ಟು ಬಿಡದಂಗೆ ಹಿಡ್ಕೊಂಡು ಹೋಗ್ತಾ ಇರಿ ಒಂದಲ್ಲ ಒಂದ್ ದಿವಸ ನಮ್ಗೆ ಏನ್ ಸಿಗ್ಬೇಕೋ ನಮ್ಗೆ ಏನ್ ಗೌರವ ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ ಗೌರವ ನಾವ್ ಯಾರೋ ಕಿತ್ಕೊಂಡು ಕೇಳಿ ಎಳ್ಕೋಬೇಕಾಗಿಲ್ಲ ಖಂಡಿತವಾಗ್ಲೂ ಬರುತ್ತೆ ನಮ್ಮಷ್ಟು ನಾವು ಕೂತಿರೋಣ ಈಗ ನಾನು ಕೇಳ್ತೀನಿ ಏನಿಲ್ಲ ನಿಮ್ ಸಿನಿಮಾನೇ ಬರ್ತಾ ಇಲ್ಲ ನಿಂತ ಬಿಡ್ತಾ ಸತೀಶ್ ನಿವಾಸ್ ಮುಗಿದೋಯ್ತಾ ಕಿರಿಯರು ಅನ್ನೋ ತರ ಎಲ್ಲ ಮಾತಾಡ್ಕತ್ತರಂತೆ ಇಟ್ಸ್ ಓಕೆ ಯಾಕೆ ಉತ್ತರ ಕೊಡ್ಬೇಕು ಅದಕ್ಕೆ ನನ್ ಸಿನಿಮಾ ಬರಬೇಕು ನನ್ ಸಿನಿಮಾ ಮುಖಾಂತರ ಉತ್ತರ ಕೊಡಬೇಕು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ನಾನ್ ತಾಳ್ಮೆಯಿಂದ ಬಂದವ್ ಇಷ್ಟು ವರ್ಷ ಆ ತಾಳ್ಮೆಯಿಂದ ಇರೋದು ನಾನು ಅಂಡ್ ಆಫ್ ಕೋರ್ಸ್ ಒಂದು ದೊಡ್ಡ ನ್ಯೂಸ್ ಇನ್ ಮುಖಾಂತರ ಒಂದು ದೊಡ್ಡ ಬ್ಯಾಂಗ್ ಮಾಡ್ತಾ ನನ್ನ ಸಿನಿಮಾ ಖಂಡಿತವಾಗ್ಲೂ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಸತೀಶ್ ನಿವಾಸಂ ವಾಪಸ್ ಅದೇ ಸ್ಟೇಜ್ ಅಲ್ಲಿ ಅವತ್ತು ಅಯೋಗ್ಯ ಸಿನಿಮಾ ಸಕ್ಸಸ್ ಆದಾಗ ಆ ಕ್ರೌಡ್ ಮಧ್ಯೆ ಕಾರ್ ಮೇಲ್ ಹತ್ತಿ ಹೇಗೆ ಡ್ಯಾನ್ಸ್ ಮಾಡೋದ ಸತೀಶ್ ನಿನಾಸಂ ಅದೇ ಸತೀಶ್ ಅದೇ ಸತೀಶ್ ನಿನಾಸಂ ಆದಷ್ಟು ಬೇಗ ಬರ್ತಾನೆ ಹಂಗೇ ಬರ್ತಾನೆ ಅದಕ್ಕೆ ಜೋರಾಗಿ ಬರ್ತಾನೆ ಈ ಕಾನ್ಫಿಡೆನ್ಸ್ ಇಲ್ಲದೆ ಇಂಗಸ್ಟ್ ಲ್ಯಾವೆಲ್ ಬೇಕಾಗಲ್ಲ ಆದ್ರೆ ಅಹಂಕಾರ ಬೇಕಾಗಿಲ್ಲ ಈ ಕಾನ್ಫಿಡೆನ್ಸ್ ಎಲ್ರಿಗೂ ಬೇಕು ಅಂಡ್ ಮಹೇಶ್ ಆಗ್ಬೋದು ಇವತ್ತು ಹೊಸ ಟೀಮ್ ನ ಕರ್ಕೊಂಡ್ಬಂದು ಮುಂದೆ ನಿಂತ್ಕೊಂಡು ಒಬ್ಬ ಡೈರೆಕ್ಟರ್ ಆಗಿದ್ರು ಒಂದ್ ಎರಡು ಸಿನಿಮಾ ಹಿಟ್ ಕೊಟ್ಟು ಇಷ್ಟೆಲ್ಲ ಇದ್ರು ಕೂಡ ಎಲ್ಲರನ್ನು ಕರ್ಕೊಂಡ್ಬಂದು ಹಂಬಲ್ಡ್ ಆಗಿ ಸೈಡಲ್ಲಿ ನಿಂತ್ಕೊಂಡು ಒಂದು ಸಿನಿಮಾಗೆ ಸಪೋರ್ಟ್ ಮಾಡೋದು ಯಾವ ಯಾವ ಡೈರೆಕ್ಟ್ರು ಮಾಡಲ್ಲ ಯಾವ ಡೈರೆಕ್ಟ್ ಬೇಕಾಗಿಲ್ಲ ಓಕೆ ಅವ್ರದ್ದೇನೋ ಇರ್ಬೋದು ಒಂದು ಕಂಪ್ನಿ ಮಾಡ್ಕೊಂಡಿದ್ದಾರೆ ಅವತ್ತು ಯಾರೋ ಕೇಳ್ತಾ ಇದ್ರು ಮಹೇಶ್ಗೆ ಸುಮಾರಷ್ಟು ಆಫರ್ ಬಂದಿದೆ ನನ್ನ ಎದುರುಗಡೆನೆ ಬೇರೆ ಬೇರೆ ಸಿನಿಮಾಗಳು ಪಾ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ನಾನು ಮಾಡಿದ್ರೆ ಹಿಂಗೆ ಮಾಡೋದು ನಾನು ಕಮರ್ಷಿಯಲ್ ಆಗೇ ಮಾಡೋದು ನನ್ನ ದೊಡ್ಡದಾಗೆ ಮಾಡೋದು ಆ ಸೈ ಇದು ಏನು ತಪ್ಪೇನು ಅಫ್ಕೋರ್ಸ್ ಮಹೇಶ್ ನಂದು ಮತ್ತೆ ಒಂದು ಸಿನಿಮಾ ಬರ್ತಾ ಇದೆ ಬರುತ್ತೆ ಆದಷ್ಟು ಬೇಗ ಅದು ಆಗುತ್ತೆ ಈ ಸಂದರ್ಭದಲ್ಲಿ ತುಂಬಾ ಪಾಸಿಟಿವ್ ಆಗಿರೋಣ ಇಂಡಸ್ಟ್ರಿ ಬಗ್ಗೆ ಎಲ್ಲಾ ಕಡೆ ಬರೀ ನೆಗೆಟಿವ್ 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 ಬೇಡ ಎಲ್ಲಾ ಕಡೆ ಕೆಟ್ಟವರು ಇದ್ದಾರೆ ಎಲ್ಲಾ ಕಡೆ ತಪ್ಪುಗಳು ನಡೀತಿದೆ ಎಲ್ಲಾ ಕಡೆ ಸಮಾಜದಲ್ಲಿ ಎಲ್ಲರೂ ಎಲ್ಲ ಎಲ್ಲ ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲಾ ಕಡೆನೂ ಇದಾರೆ ಹಾಗಂತ ಸಿನಿಮಾ ಇಂಡಸ್ಟ್ರಿ ನೀವು ಒಂಥರ ಕೆಟ್ಟದ್ದು ಒಂಥರ ಸಿನಿಮಾ ಅನ್ನೋ ಒಂಥರ ಮಾಡ್ಬಿಡಿ ದಯವಿಟ್ಟು ಯಾಕಂದ್ರೆ ನಾವು ನೀವು ಅವರು ಇವರು ಎಲ್ಲರೂ ಅನ್ನತಿದ್ದೀವಿ ಇಂಡಸ್ಟ್ರಿಯಿಂದ ಈ ಸಿನಿಮಾದಿಂದ ನಮ್ಗೆ ಯಾವ್ದೋ ವಿಡಿಯೋ ನೋಡ್ತಿರ್ಬೇಕಾದ್ರೆ ತುಂಬಾ ಬೇಜಾರಾಗುತ್ತೆ ಯಾಕಂದ್ರೆ ನನ್ನ ನಾಳೆ ಬೇರೆ ಹೆಣ್ಮಕ್ಳು ಬರ್ತಾರೆ ಇಂಡಸ್ಟ್ರಿಗೆ ನಿಮ್ಮ ಮನೆ ಹೆಣ್ಮಕ್ಳು ಬರ್ತಾರೆ ಎಲ್ಲರ ಮನೆ ಹೆಣ್ಮಕ್ಳು ಬರ್ತಾರೆ ಬರಬಾರ್ದು ಇಂಡಸ್ಟ್ರಿಗೆ ಎಲ್ಲಿ ಪ್ರಾಬ್ಲಮ್ಗಳಿಲ್ಲ ನಿಮ್ಗೆ ಯಾರಿಗಾರ ಪ್ರಾಬ್ಲಮ್ ಇದ್ರೆ ಅದಕ್ಕೆ ಅಂತ ಸ್ಟೇಷನ್ ಇದೆ ಅದಕ್ಕೆ ಅಂತ ಪೊಲೀಸ್ ಸ್ಟೇಷನ್ ಇದೆ ಅಫ್ಕೋರ್ಸ್ ನಾನು ಯಾರಿಗೂ ಟಾಣ್ ಕೊಡ್ತಾ ಇರಲಿ ಯಾರ ಬಗ್ಗೆನೂ ಮಾತಾಡ್ತಾರೆ ನಂಗೆ ಅನ್ಕೋಬಿಡಿ ಯಾಕೆಂದ್ರೆ ನಮಗೆ ಒಂದ್ ಎರಡು ವರ್ಷದಿಂದ ಶುರುವಾಗಿದೆ ನೆಗೆಟಿವ್ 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 ಇಂಡಸ್ಟ್ರಿ ಬಗ್ಗೆ ಒಂಥರ ಯಾಕೆ ಅಷ್ಟೊಂದು ಇಂಡಸ್ಟ್ರಿ ಬಗ್ಗೆ ಸಿನಿಮಾ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿ ಯಾಕೆ ಎಲ್ಲರೂ ಕೂತ್ಕೊಂಡು ವರ್ಷ ಗಟ್ಲೆ ಗಟ್ಟೆ ಗಟ್ಲೆ ನೂರಾರು ಸಿನಿಮಾಗಳನ್ನ ನೋಡಿದೀವಿ ಮತ್ತೆ ನಾವೆಲ್ಲರೂ ಸಿನಿಮಾ ಆಕ್ಟರ್ ಗಳ ಜೊತೆಗೆ ಸಿನಿಮಾ ಡೈರೆಕ್ಟ್ ಗಳಿಗೆ ಸಿನಿಮಾದ್ ಜೊತೆಗೆ ತುಂಬಾ ಪ್ರೀತಿ ಮತ್ತೆ ತುಂಬಾ ಚೆನ್ನಾಗಿ ಬದುಕಿದಿವಿ ಎಲ್ಲರೂ ಒಟ್ಟಿಗೆ ನಾವು ಥಿಯೇಟರ್ ಅಲ್ಲಿ ಅಂಡ್ ತುಂಬಾ ಮಕ್ಕಳು ಕಲ್ತಿದ್ದೇವೆ ಕನ್ನಡನ ತುಂಬಾ ಮಕ್ಳು ಕಲ್ಚರ್ ಕಲ್ತಿದ್ದಾವೆ ಸಿನಿಮಾ ಇಲ್ಲ ಇವತ್ತು ಯಾವ ಯಾರ ಮನೆಯಲ್ಲೂ ಸಿನಿಮಾ ಇಲ್ದೇನೆ ಒಂದೇ ಒಂದು ಮನೇನು ಇಲ್ಲ ಎಲ್ಲ ಮನೇಲೂ ಸಿನಿಮಾ ಇದೆ ಇವತ್ತು ಎಲ್ಲಾರ ಮನೇಲೂ ಎಲ್ಲಾ ಆಕ್ಟರ್ ಗಳು ಬೇಕೇ ಬೇಕು ಎಲ್ಲ ಡೈರೆಕ್ಟರ್ಗಳು ಬೇಕು ಇವತ್ತು ನಾವು ನೀವು ಮಾಧ್ಯಮ ಕೊಂಡಿಯಾಗಿ ವರ್ಕ್ ಮಾಡ್ತಾ ಇದೀವಿ ಸಿನಿಮಾಗೋಸ್ಕರ ನಮ್ಮೆಲ್ಲರ ರೆಸ್ಪಾನ್ಸಿಬಿಲಿಟಿ ಇದು ನಾವೆಲ್ಲರೂ ಜವಾಬ್ದಾರಿಯಿಂದ ಸಿನಿಮಾನ ಬೆಳೆಸೋಣ ಸಿನಿಮಾನ ಗೆಲ್ಸೋಣ ನೀವೆಲ್ಲರ ಜೊತೆ ನಿಂತ್ಕೊಂಡ್ರೆ ನಾನು ಅಂದ್ರೆ ಯಾರು ನಾನಾರು ನಿಮ್ಮವನ್ನೇ ನಾನೆಲ್ಲಿಂದ ಬಂದಿದ್ದೀನಿ ನಾವು ಅಂದ್ರೆ ಯಾರು ಇಂಡಸ್ಟ್ರಿಯವ್ರು ಅಂದ್ರೆ ಯಾರು ಸಪ್ರೇಟ್ ಅದು ನಾವೆಲ್ಲ ಒಂದೇ ಮೀಡಿಯಾದವರು ಅಂದ್ರೆ ಯಾರು ಸಪ್ರೇಟ್ ಅದು ಇಲ್ಲ ನಾವೆಲ್ಲ ಒಂದೇ ನಾವ್ಯಾರು ಬೇರೆ ಬೇರೆ ಅಲ್ಲ ನಾವೆಲ್ಲ ಕನ್ನಡಿಗರೇ ನಾವೆಲ್ಲ ಭಾರತೀಯರೇ ನಾವೆಲ್ಲ ಈ ಭೂಮಿ ಮೇಲೆ ಇರುವಂತ ಮನುಷ್ಯರೇ ನಾವೆಲ್ಲ ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ಸರಿ ಯಾವ ಪ್ರೊಫೆಷನ್ ಚೆನ್ನಾಗಿದೆ ಕರೆಕ್ಟ್ ಆಗಿರ್ಬಿಟ್ಟು ಒಂದ್ಸಲ ನೋಡೋಣ ಎಲ್ಲಿ ಪ್ರಾಬ್ಲಮ್ ಇಲ್ಲ ಒಂದೇ ಒಂದು ಪ್ರೊಫೆಷನ್ ತುಂಬಾ ಕ್ಲಿಯರ್ ಆಗಿದೆ ಇರೋದು ಯಾವುದೂ ಇಲ್ಲ ಜಗತ್ತಲ್ಲಿ ಎಲ್ಲಾ ಕಡೆನೂ ಸಮಸ್ಯೆಗಳಿದೆ ಎಲ್ಲಾ ಕಡೆನೂ ಚೆನ್ನಾಗಿದೆ ಎರಡೂ ಇದೆ ಕುವೆಂಪು ಒಂದು ಮಾತು ಹೇಳ್ತಾರೆ ಇಲ್ಲಿ ಯಾರು ಮುಖ್ಯರಲ್ಲ ಇಲ್ಲಿ ಯಾರು ಅಮುಖ್ಯರಲ್ಲ ಈ ನೇಚರ್ಗೆ ನಾವ್ ಯಾರು ಮುಖ್ಯರಲ್ಲ ಇನ್ನೈವತ್ತು ಆದ್ಮೇಲೆ ನನ್ನ ಹೆಸರೇ ಇರಲ್ಲ ನಮ್ದು ಯಾರ್ದು ಇರಲ್ಲ ನಾವು ಯಾರು ಇರೋಲ್ಲ ಇರೋ ತನಕ ಚೆನ್ನಾಗಿ ಬದುಕಿ ಖುಷಿಯಾಗಿದ್ದು ಪಾಸಿಟಿವ್ ಆಗಿ ಹೋಗೋಣ ಅಫ್ಕೋರ್ಸ್ ವೃತ್ತ ನಿಮ್ಮೆಲ್ಲರೂ ಇಂಪ್ರೆಸ್ ಮಾಡುತ್ತೆ ಆ್ಯಂಡ್ ಋತಾ ಟೀಮ್ ಒಳ್ಳೇದಾಗುತ್ತೆ ಒಳ್ಳೇದಾಗಲಿ ಸರ್ ನಿಮಗೆ ಬರ್ಗುನು ಬಹಳ ಖುಷಿಯಿಂದ ಸಿನಿಮಾ ಮಾಡಿದಿರ ಇಷ್ಟು ಜನರಿಗೆ ನೀವು ಚೆನ್ನಾಗಿ ನೋಡ್ಕೊಂಡಿದ್ದೀರ ಅನ್ನ ಹಾಕಿದ್ದೀರ ಜೊತೆಗೆ ನಿಂತ್ಕೊಂಡು ನಿಮ್ಮ ಸಿನಿಮಾ ಗೆಲ್ಲಿ ಅಂತ ನಾನು ಹಾರಾಯಿಸ್ತೀನಿ ಆ್ಯಂಡ್ ಥ್ಯಾಂಕ್ ಯು ಕಂಗ್ರಾಚ್ಯುಲೇಷನ್ಸ್ ಇಡೀ ತಂಡಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್